ಅಲ್ಲ ನೀವೇನು ಹೇಳ್ತಾ ಇದ್ರು ಅವ್ರನ್ನ ಹೊರಗಡೆ ಕರೆಸಿ ಅಂತ ನಾನು ಅಂತಾನೆ ಸರ್ ನಾನು ನಾನು ಏನ್ ಹೇಳ್ಬೇಕು ಇಂದ ಹೇಳಾಗಿದೆ ಸರ್ ಈಗ ಅದನ್ನ ಕೆದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರ ಮನಸ್ಸನ್ನ ನೋವಿಸೋದಕ್ಕೆ ಇಷ್ಟಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವರಿಗೆ ಅಂತ ಒಂದು ಇಷ್ಟ ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆಯೂ ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಂದರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದು ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವು ಇದಿರೋಕ್ಕಾಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳಬೇಕಾಗತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮಾಗ ಚಾನಲ್ಗಳ ಮೂಲಕ ತಾನೇ ಸೊ ವಾಟ್ ಯು ವಾಂಟ್ ಮೀ ಟು ಡು ಯು ಟರ್ ಮಿ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು